Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ನಿನ್ನೆ ಪ್ರಾರಂಭ ಆಗಿದೆ, ಅಂದರೆ ಪಂಚಮಿ ತಿಥಿ ಇವತ್ತು ಕೂಡ ಇರೋದ್ರಿಂದ ತಪ್ಪದೇ ನೀವು ವಾರಾಹಿ ದೇವಿಗೆ ನಾವು ಏನು ಮಾಡದೇ ಇದ್ದರೂ ಕೂಡ ಈ ಪುಟ್ಟದಾಗಿ ದೀಪಾರಾಧನೆ ಮಾಡಿದ್ರೆ ಸಾಕು, ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೂ ತುಂಬಾ ಶಕ್ತಿಶಾಲಿಯಾದಂಥ ಒಂದು ಬೀಜ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಈಗಿನ ಕಾಲಮಾನದಲ್ಲಿ ಯಾವಾಗಲೂ ಸತತವಾಗಿ ಎಲ್ರಿಗೂ ಕೂಡ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗೂ ಕೆಲವೊಬ್ಬರಿಗೆ ಸಮಯದ ಅಭಾವ ಅನ್ನೋದು ಇರುತ್ತೆ. ಹಾಗೂ ಭಕ್ತಿಯಿಂದ ನಾವು ಯಾವ ಜಾಗದಲ್ಲಿದ್ದರೂ ಕೂಡ ಬೀಜ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ಶಕ್ತಿದಾಯಕವಾದ ದಿನಗಳಲ್ಲಿ ಇದು ಬಹಳ ಮುಖ್ಯವಾಗಿರುತ್ತೆ. ಹಳ್ಳಿಗಳಲ್ಲೆಲ್ಲ ನಾವು ಸಪ್ತಮಾತೃಕೆಯರ ದೇವಸ್ಥಾನಗಳನ್ನು ನೋಡಿರ್ತೀವಿ, ಪೂಜೆಯನ್ನು ಮಾಡಿರ್ತೀವಿ. ಸಪ್ತಮಾತೃಕೆಯರಲ್ಲಿ ತಾಯಿ ಕೂಡ ವಾರಾಹಿ ದೇವಿ ಇರ್ತಾರೆ. ಎಲ್ರಿಗೂ ಕೂಡ ನಾವು ಎಲ್ಲ ದೇವಸ್ಥಾನಗಳು ಅಂದರೆ ವಾರಾಹಿ ದೇವಿಯ ದೇವಸ್ಥಾನಗಳನ್ನು ಹುಡುಕೊಂಡು ಹೋಗುವ ಅವಶ್ಯಕತೆ ಇರೋದಿಲ್ಲ. ಹಳ್ಳಿಗಳಲ್ಲಾದರೆ ಸಪ್ತಮಾತೃಕೆಯರ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ತುಂಬ ಜನಕ್ಕೆ ಭಯ ಇರುತ್ತೆ ವಾರಾಹಿ ದೇವಿಯ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ. ಉಗ್ರ ರೂಪದಲ್ಲಿರೋದ್ರಿಂದ ತಾಯಿಯನ್ನು ನಮಗೆ ಫೋಟೋ ವಿಗ್ರಹ ಇಟ್ಕೊಳ್ದೇನೆ ನಾವು ಯಾವ ರೀತಿ ತಾಯಿಯನ್ನು ಆರಾಧನೆ ಮಾಡಬಹುದು ಅನ್ನೋದು ಕೂಡ ತುಂಬ ಜನ ಕೇಳ್ತಾ ಇರ್ತಾರೆ. ನೋಡಿ, ನಾವು ಎಲ್ಲವನ್ನೂ ಕೂಡ ಒಂದೇ ಸರಿ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಫೋಟೋ ವಿಗ್ರಹ ಇಟ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು ಈ ರೀತಿಯ ವಿಶೇಷವಾದ ಪಂಚಮಿ ತಿಥಿಗಳಲ್ಲಿ ಸಂಕಲ್ಪ ಮಾಡಿಕೊಳ್ಬೇಕು. ನಾವು ಏನೊಂದು ಸಮಸ್ಯೆಗಳಿದ್ದಾಗ ಅದನ್ನು ತೀರಿಸ್ಕೊಳ್ಳೋದಕ್ಕೆ ಭಕ್ತಿ ಅನ್ನೋದು ಮುಖ್ಯವಾಗಿರುತ್ತೆ. ಇಷ್ಟು ಪಂಚಮಿಗಳು ಮಾಡ್ತೀವಿ ಅಂತಂದ್ಬಿಟ್ಟು ಸತತವಾಗಿ ಕೇಳ್ಕೊಳ್ಳಿ. ಒಂದು 3, 5 ಎಷ್ಟು ಸಾಧ್ಯ ಆಗುತ್ತೋ. ತಿಂಗಳಲ್ಲಿ ನಮಗೆ 2 ಪಂಚಮಿ ಬರುತ್ತೆ. 2 ಸಾಧ್ಯ ಆದರೆ ಮಾಡ್ಕೊಳ್ಬಹುದು, ಇಲ್ಲ ಅಂದರೆ ಒಂದನ್ನು ನಾವು ಸ್ಕಿಪ್ ಮಾಡಬಹುದು. ಏನಾದರೂ ಸಮಸ್ಯೆಗಳು ಅಂತ ಬಂದಾಗ ನಾವು ಯಾವುದೇ ರೀತಿಯಾದಂಥ ಆಡಂಬರದ ಪೂಜೆಗಳನ್ನು ಮಾಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ನಂಬಿಕೆಯಿಂದ ನಾವು ಮಾಡಿಕೊಂಡ್ರೆ ತುಂಬಾ ಆ ತಾಯಿ ನಮ್ಮ ಸಮಸ್ಯೆಗಳನ್ನು ಎಷ್ಟೆಲ್ಲ ಬೆಟ್ಟದಂತೆ ಇರುತ್ತೆ ಆ ಸಮಸ್ಯೆ, ಅದನ್ನು ನಾವು ತೀರಿಸ್ಕೊಳ್ಳೋದಕ್ಕೂ ಕೂಡ ಎಲ್ಲ ದಾರಿಗಳು ಮುಚ್ಚೋಗಿದೆ, ಯಾರೂ ಸಹಾಯಕ್ಕೆ ಬರ್ತಾ ಇಲ್ಲ, ಏನು ಕೇಳಿದ್ರೂ ಕೂಡ ನಮಗೆ ನಮ್ಮ ಸ್ವಂತದವರಾಗಿರಬಹುದು, ಫ್ರೆಂಡ್ಸ್ ಆಗಿರಬಹುದು, ಸಹಾಯ ಕೊಡ್ತಾ ಇಲ್ಲ ಅಂತ ನಾವು ಕೆಲವೊಂದು ಸಾರಿ ಅಂದ್ಕೊಳ್ತೀವಿ ನೋಡಿ. ಆಗ ನಂಬಿಕೆಯಿಂದ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಎಷ್ಟೆಲ್ಲ ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ಯಾರು ಮಾಡಿರ್ತಾರೆ ನೋಡಿ ಅವ್ರಿಗೆ ಇದರ ಬಗ್ಗೆ ನಿಜವಾಗ್ಲೂ ಗೊತ್ತಿರುತ್ತೆ. ನಾವು ಹೀಗೇ ಮಾಡಬೇಕು ಅಂತ ಏನೂ ಇಲ್ಲ. ದೀಪಾರಾಧನೆ ಅನ್ನೋದು ಅಂಧಕಾರವನ್ನು ಓಡಿಸುತ್ತೆ, ಕತ್ತಲನ್ನು ಓಡಿಸಿ ಬೆಳಕಿನ ಕಡೆಗೆ ನಮ್ಮನ್ನು ನಡೆಯುವಂತೆ ಮಾಡುತ್ತೆ. ದೀಪಾರಾಧನೆ ಅನ್ನೋದು ತುಂಬ ವಿಶೇಷವಾಗಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ ಸ್ನೇಹಿತರೆ. ನಾವು ಎಷ್ಟೇ ಬಡವರಾದರೂ ಶ್ರೀಮಂತರಾದ್ರೂ ಅವರಿಗೆ ತಕ್ಕಂಥ ಒಂದು ಪುಟ್ಟದಾದ ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಮನೆಯಲ್ಲಿ ನಾವು ಯಾವಾಗಲೂ ಕೂಡ ದೀಪವನ್ನು ಹಚ್ಚಬೇಕು. ಈ ರೀತಿಯಾದಂಥ ದಿನಗಳಲ್ಲೂ ಕೂಡ ನೀವು ಯಾವುದೇ ರೀತಿಯಾದಂಥ ಪೂಜೆಯನ್ನು ಮಾಡ್ಕೊಳ್ಳದೆ ಇದ್ರೂ ತುಂಬ ಜನಕ್ಕೆ ಒಂದು ಮೂಢನಂಬಿಕೆಗಳು ಅನ್ನೋದು ಜಾಸ್ತಿ ಇರುತ್ತೆ. ತಲೆಗೆ ಸ್ನಾನ ಮಾಡಿದಾಗ ಮಾತ್ರನೇ ದೀಪ ಹಚ್ಚಬೇಕು, ತಲೆಗೆ ಸ್ನಾನ ಮಾಡಿದಾಗ ಮಾತ್ರನೇ ಪೂಜೆ ಮಾಡಬೇಕು, ಇಲ್ಲಾಂದರೆ ಮಾಡಬಾರ್ದು ಅನ್ನೋ ಥರ. ಆ ಥರ ನಿಜವಾಗ್ಲೂ ಇಲ್ಲ. ಹೆಣ್ಮಕ್ಳಿಗೆ ಯಾವಾಗಲೂ ಅಷ್ಟೇ ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಬೇಕು ಅನ್ನೋದು ಎಲ್ಲೂ ಇಲ್ಲ. ನಾವು ವಾರಕ್ಕೆ 1-2 ಸಾರಿ ಕೂಡ ತಲೆಗೆ ಸ್ನಾನ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ನಾವು ಪ್ರತಿನಿತ್ಯ ಹೇಗಿದ್ರೂ ಸ್ನಾನ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಮಾಡಿಕೊಂಡು ದೀಪಾರಾಧನೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇಷ್ಟಾರ್ಥಗಳು ಕೂಡ ಬೇಗ ನೆರವೇರುತ್ತೆ. ಈಗ ಹೇಳುವಂಥದ್ದು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಮುಖ್ಯವಾಗಿ ವೀಳ್ಯದೆಲೆಯ ಮೇಲೆ ದೀಪಾರಾಧನೆ ಮಾಡೋದ್ರಿಂದ ನಮಗೆ ಬೇಗ ಕಷ್ಟಗಳು ಅನ್ನೋದು ತೀರೋಗುತ್ತೆ ಸ್ನೇಹಿತರೆ. ಅದರ ಮೇಲೆ ನೀವು ಒಂದು ಪುಟ್ಟದಾಗಿ ದೀಪವನ್ನು ಇಟ್ಬಿಟ್ಟು 5 ಬತ್ತಿಗಳನ್ನು ಹಾಕಿ. ಯಾಕಂದರೆ ಪಂಚಮಿ ತಿಥಿ ಅಂತ ಹೇಳಿದೆ ನಾನು. ಪಂಚಮಿ ಅಂದಾಗ ನಾವು 5 ಬತ್ತಿಗಳಿಂದ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಎಳ್ಳೆಣ್ಣೆಯನ್ನು ಹಾಕಬಹುದು ಅಥವಾ ತುಪ್ಪವನ್ನು ಹಾಕಬಹುದು. ಈ ಥರ ದೀಪ ಹಚ್ಚಿದ ಮೇಲೆ ನೀವೇನು ಮಾಡಬೇಕು ಅಂದರೆ ಅದರ ಒಳಗಡೆ ಮುಖ್ಯವಾಗಿ ಚಕ್ಕೆಯ ಪುಡಿಯನ್ನು, ಸಿನಾಮೆನ್ ಅಂತ ಹೇಳ್ತೀವಲ್ವ, ಅದರ ಪುಡಿಯನ್ನು ಹಾಕಿ. ಚಕ್ಕೆ ಇದ್ದರೆ ಪುಡಿ ಮಾಡ್ಕೊಳ್ಳಿ. ದುಡ್ಡನ್ನು ಆಕರ್ಷಿಸುವಂತೆ ಮಾಡುತ್ತೆ. ದುಡ್ಡಿನ ಆಕರ್ಷಣೆ ನಮ್ಮ ಕಡೆ ಬರುವಂತೆ ಮಾಡುವಂಥ ದೀಪಾರಾಧನೆ ಇದಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಪುಡಿ ಮಾಡಿ ಹಾಕಿ. ಇನ್ನು ನೀವೇನಾದರೂ ಅಕ್ಕ ನಾವು ಇದು ಪಂಚಮಿ ಪೂಜೆಯನ್ನು ಮಾಡ್ತೀವಿ ಸರಳ ವಿಧಾನದಲ್ಲಿ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ಫೋಟೋ ವಿಗ್ರಹ ಇದ್ದರೆ ತಾಯಿಗೆ ಕೆಂಪು ಹೂಗಳು, ದಾಸವಾಳದ ಹೂಗಳು, ಗುಲಾಬಿ ಹೂಗಳು ಅನ್ನೋದು ತುಂಬ ಪ್ರೀತಿಕರವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಹೂಗಳನ್ನು ಅದನ್ನೇ ಇಟ್ಟು ಅಲಂಕಾರ ಮಾಡಿ ಪುಟ್ಟದಾಗಿ ದೀಪವನ್ನು ಹಚ್ಚಿ ಆ ತಾಯಿಯನ್ನು ಕೇಳ್ಕೊಳ್ಳಿ. ಇಷ್ಟಾರ್ಥಗಳನ್ನು ನೆರವೇರಿಸೋದಕ್ಕೆ ಅಥವಾ ಕೋರಿಕೆಗಳನ್ನು ಕೇಳ್ಕೊಳ್ಳೋದಕ್ಕೆ ನಮಗೆ ಒಂದು ಸರಿಯಾದಂಥ ಒಂದು ದಿನಗಳು ಅನ್ನೋದು ಈ ರೀತಿ ಇರುತ್ತೆ. ಯಾಕಂದರೆ ಪ್ರತಿನಿತ್ಯದ ದೀಪಾರಾಧನೆಗೂ ಈ ರೀತಿ ವಿಶೇಷವಾದ ದೀಪಾರಾಧನೆ ತುಂಬ ಡಿಫ್ರೆನ್ಸ್ ಇರುತ್ತೆ. ದೀಪವನ್ನು ಹಚ್ಚಿದಾಗ ನಾವು ಕೇಳ್ಕೊಳ್ಬಹುದು. ರಾತ್ರಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದೆ ನಾನು. ರಾತ್ರಿಯಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಳೋದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ಜನಕ್ಕೆ ಕೆಲಸಕ್ಕೋಗಿ ಬರೋದು ಸ್ವಲ್ಪ ತಡವಾಗುತ್ತೆ, ಅಕ್ಕ ನಾವು ಸ್ವಲ್ಪ ಲೇಟಾಗಿ ಬಂದಿರ್ತೀವಿ, ಮಾಡ್ಕೊಳ್ಬಹುದಾ? ಮಾಡ್ಕೊಳ್ಬಹುದು ಸ್ನೇಹಿತರೆ. ಯಾಕಂದರೆ ಕೆಲಸ ಅನ್ನೋದು ಜೀವನಕ್ಕೆ ಬಹಳ ಮುಖ್ಯವಾಗಿರುತ್ತೆ. ಎಲ್ರಿಗೂ ಗೊತ್ತಿರುವಂಥದ್ದೇ ಈಗಿನ ಈ ಸಮಯ ಯಾವ ರೀತಿ ಇರುತ್ತೆ ಅನ್ನೋದು. ನಾವು ಆ ನಂಬಿಕೆಯಿಂದ ಕೆಲಸದಲ್ಲೇ ಬೇಕಂದರೆ ದೇವರನ್ನು ಹುಡುಕುವಂಥದ್ದು ಈ ರೀತಿ ಮಾಡ್ಕೊಳ್ಬಹುದು. ಮಂತ್ರ ಕೂಡ ಓಂ ಶ್ರೀಂ ಬ್ರಿಜಿ, ಓಂ ಶ್ರೀಂ ಬ್ರಿಜಿ, ಇದು ಮಹಾಲಕ್ಷ್ಮಿಯ ಬೀಜ ಮಂತ್ರ. ಸತತವಾಗಿ ಇಷ್ಟೇ ದಿನ ಹೇಳ್ಕೊಳ್ಬೇಕು ಅಂತಿಲ್ಲ. ಫಸ್ಟು ಕೇಳೋದು ಎಷ್ಟು ದಿನ ಮಾಡ್ಕೊಳ್ಬೇಕು. ಮಂತ್ರಗಳನ್ನು ನಾವು ಪಠಣೆ ಮಾಡೋದು ಪ್ರತಿನಿತ್ಯ ಈ ರೀತಿ ಹೇಳ್ಕೊಂಡಾಗ ಆ ಸಮಸ್ಯೆಗಳು ಒಂದೊಂದೇ ಕಳೀತಾ ಬರುತ್ತೆ. ಆ ಒಂದು ಕಷ್ಟಗಳನ್ನು ಕಳೆಯುವಂಥ ದಿನಗಳು ಅನ್ನೋದು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೇಳ್ಕೊಳ್ತಾ ಬರಬೇಕು ಸ್ನೇಹಿತರೆ. ಈ ಬೀಜ ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ನಮ್ಮ ಮನೆಗಳಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳನ್ನು ತೊಲಗಿಸಿ ಮಹಾಲಕ್ಷ್ಮಿ ಪೂರ್ತಿ ಆಶೀರ್ವಾದ ಕೊಡುವಂಥ ಶಕ್ತಿದಾಯಕವಾದ ಈ ಮಂತ್ರ ನೀವು ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಎಷ್ಟು ನಿಮಗೆ ಸಮಯ ಇರುತ್ತೆ ನೋಡಿ, ಅದ್ರ ಮೇಲೆ ಹೇಳ್ಕೊಳ್ಳಿ. ಇಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತ ಏನೂ ಇಲ್ಲ. ಈ ಮಂತ್ರವನ್ನು ಪ್ರತಿನಿತ್ಯ ನಿಮಗೆ ಎಷ್ಟು ಸಾರಿ ಹೇಳ್ಕೊಳ್ಳೋದಕ್ಕಾಗುತ್ತೋ ಹೇಳ್ಕೊಳ್ತಾ ಇದ್ದಾಗ ನಮಗೆ ಆ ದುಡ್ಡು ಅನ್ನೋದು ನಮ್ಮ ಕೈಗೆ ಬರುವಂತೆ ಆಗುತ್ತೆ.